ಜಗಜೀವನರಾಮ್ ನಗರ ದಕ್ಷಿಣ ವಿಭಾಗದಲ್ಲಿ ಶ್ರೀಮಾತಾ ಮುತ್ಯಾಲಮ್ಮ ದೇವಿ ದೇವಸ್ಥಾನವನ್ನು ಈ ಬಡಾವಣೆಯ ಎಲ್ಲ ಬುದ್ಧಿಜೀವಿಗಳು, ಗ್ರಾಮದ ಹಿರಿಯರು ಮತ್ತು ಕಿರಿಯರು, ಸಂಘ ಸಂಸ್ಥೆಯವರು ಎಲ್ಲ ಸೇರಿ ಜೀರ್ಣೋದ್ಧಾರನ ಮಾಡಬೇಕಂತೇಳಿ ಪಣತೊಟ್ಟು ತೀರ್ಮಾನ ಮಾಡಿದ್ದಾರೆ. ಇದೊಂದು ಐತಿಹಾಸಿಕ ದೇವಸ್ಥಾನ ಮತ್ತು ಪುರಾಣ ಪ್ರಸಿದ್ಧಿ ದೇವಸ್ಥಾನ ಮುತ್ಯಾಲಮ್ಮ ದೇವಸ್ಥಾನ. ಈ ದೇವಸ್ಥಾನ ನನಗೆ ತಿಳಿದ ಹಾಗೆ ಸುಮಾರು ಹತ್ತು ದಶಕ ಹತ್ತು ಹತ್ತು ದಶಕಗಳಾಗ್ತದೆ ಹತ್ರ ಹತ್ರ ಸುಮಾರು ನೂರು ವರ್ಷಗಳಿರ್ತಕ್ಕಂಥ ಇತಿಹಾಸ. ನಾವೆಲ್ಲ ಚಿಕ್ಕ ಹುಡುಗರು ಈ ಬಡಾವಣೆ ಸ್ಥಾಪನೆ ಆದಾಗ ಪ್ರತಿಷ್ಠಾಪನೆ ಮಾಡಿರ್ತಕ್ಕಂಥ ದೇವಸ್ಥಾನ ಚಿಕ್ಕದಾಗಿ ಚೊಕ್ಕಟವಾಗಿತ್ತು. ಈಗ ಗ್ರಾಮ ದೇವತೆ ಏನು ಅಣ್ಣಮ್ಮ ತಾಯಿ, ದೊಡ್ಡಮ್ಮ ತಾಯಿ ಯಾವ ರೀತಿ ಇದ್ದಾರೆ, ಇಲ್ಲಿ ಸುಮಾರು ಹನ್ನೊಂದು ದೇವಸ್ಥಾನ ಇದೆ. ಎಲ್ಲ ಹೆಣ್ಣು ದೇವಸ್ಥಾನಗಳಾಗಿರೋದ್ರಿಂದ ಗ್ರಾಮಕ್ಕೆ ಸುಖ ಶಾಂತಿ ಲಭಿಸಲಿ ಅಂತೇಳಿ ಈ ದಿನ ಎಲ್ಲ ಈ ದೇವಸ್ಥಾನದ ಪದಾಧಿಕಾರಿಗಳೆಲ್ಲ ಸೇರಿ ಒಂದು ಉತ್ತಮವಾದ ಕೆಲಸವನ್ನು ಮಾಡ್ತಾ ಇದ್ದಾರೆ. ಈ ಒಂದು ಕೆಲಸಕ್ಕೆ ತನು ಮನ ಧನವನ್ನ ಅರ್ಪಿಸಬೇಕಂತೆಲ್ಲ ದೇವಸ್ಥಾನದ ಪದಾಧಿಕಾರಿಗಳು ಎಲ್ಲರನ್ನೂ ಕೇಳ್ತಾ ಇದ್ದಾರೆ. ಸೊ ಚಂದ ರಹಿತ, ವರ್ಗರಹಿತ, ಪ್ರೇಮ ಭರಿತ, ಸುಧಾಮ ಶ್ಯಾಮ ಗೆಳೆತನ ಒಂದ್ ಕಡೆ ಆದ್ರೆ ಮತ್ತೊಂದು ಕಡೆ ಎಲ್ಲ ಚಂದ ಕೊಡದೆ ಒಂದ್ ರೀತಿ ಒಳ್ಳೆ ಕೆಲಸ. ಪ್ರತಿಯೊಬ್ಬರು ದಾನಿಗಳು ಮುಂದೆ ಬಂದು ದೇವಸ್ಥಾನಕ್ಕೆ ಕಟ್ಟಡ ಸಾಮಗ್ರಿಗಳಾಗಿರ್ಬೋದು ಅಥವಾ ದೇವಸ್ಥಾನಕ್ಕೆ ಸಂಬಂಧಪಟ್ಟಂತ ಈ ಪ್ರತಿಯೊಂದು ಇದನ್ನ ಮೆಟೀರಿಯಲ್ಸ್ನ ಕೊಡೋದಕ್ಕೆ ಅವರು ವಿಜ್ಞಾಪನೆ ಮಾಡ್ತಾ ಇದ್ದಾರೆ. ಈ ದಿವಸ ತಮ್ಮೆಲ್ಲರಿಗೂ ಕೂಡ ವಿಶ್ವ ಸ್ನೇಹಿತರ ದಿನಾಚರಣೆ ಅಂಗವಾಗಿ ತಮ್ಮೆಲ್ಲರಿಗೂ ಅತ್ಯಂತ ಪ್ರೀತಿಯ ನಮಸ್ಕಾರಗಳು ತಿಳಿಸುತ್ತಾ, ಈ ದೇವಸ್ಥಾನಕ್ಕೆ ಹೆಚ್ಚಿನ ರೀತಿಯಲ್ಲಿ ದಾನಿಗಳು ದಾನ ಮಾಡಿ ದೇವಸ್ಥಾನ ಅಭಿವೃದ್ಧಿಗೆ ಶ್ರಮಿಸಬೇಕಂತೇಳಿ ಕೇಳ್ಕೊಳ್ತಾ ಇದ್ದಾರೆ. ಈ ದೇವಸ್ಥಾನದಲ್ಲಿ ಪದಾಧಿಕಾರಿಗಳೆಲ್ಲ ಬಹಳ ಉತ್ಸುಕರಾಗಿದ್ದಾರೆ, ಉತ್ತಮ ಕೆಲಸ ಮಾಡ್ತಾ ಇದ್ದಾರೆ. ನಿಮ್ಮೆಲ್ಲರ ಸಹಕಾರ ಮತ್ತೆ ಗ್ರಾಮದ ಹಿರಿಯರು, ಕಿರಿಯರು ಮತ್ತು ಎಲ್ಲ ಪ್ರಜ್ಞಾವಂತ ಬುದ್ಧಿಜೀವಿಗಳು ನಮ್ಮ ಕೆಲಸ ಅಂತ ತಿಳ್ಕೊಂಡು ಕೆಲಸ ಮಾಡಿದ್ದೇ ಆದಲ್ಲಿ ಇವತ್ತು ಇಲ್ಲಿ ಒಂದೊಳ್ಳೆ ಗುಡಿ ಗೋಪುರ ಬರೋದಕ್ಕೆ ನಾಂದಿ ಆಗ್ತದೆ. ನಮ್ಮೆಲ್ಲರ ಸಹಕಾರ ಯಾವಾಗ್ಲೂ ಇರ್ತದೆ ಅಂತ ಹೇಳ್ತಾ, ಮತ್ತೆ ಈ ದೇವಸ್ಥಾನದ ಪದಾಧಿಕಾರಿಗಳು ಕೂಡ ಈ ಗ್ರಾಮದ ಪ್ರತಿಯೊಂದು ಮನೆಯಿಂದ ಚಂದ ತೆಗೆದುಕೊಂಡು ಅಲ್ಪ ಕಾಣಿಕೆನ ಬಹುದೊಡ್ಡ ಕಾಣಿಕೆ ಮಾಡಿ ಈ ದೇವಸ್ಥಾನವನ್ನ ಕಟ್ಟಬೇಕಂತ ನಾನು ಅತ್ಯಂತ ಪ್ರೀತಿಯಿಂದ ನಿಮ್ಮೆಲ್ಲರ ಪರವಾಗಿ, ಮಾಧ್ಯಮದ ಪರವಾಗಿ ಶಿರಸ ವಹಿಸಿ ನಾನು ತಮ್ಮಲ್ಲಿ ಬೇಡ್ಕೊಳ್ತಾ ಇದ್ದೇನೆ. ದೇವಸ್ಥಾನಕ್ಕೆ ಕಟ್ಟಡ ಸಾಮಗ್ರಿಗಳು ಕೊಡ್ಲಿ ಅಥವಾ ದೇವಸ್ಥಾನಕ್ಕೆ ಬೇಕಾಗಿರ್ತಕ್ಕಂಥ ಅವರೇ ಮುಂದೆ ನಿಂತು ಕೊಟ್ರೆ ಸದುಪಯೋಗ ಆಗ್ತದಂತ ನನ್ನ ಅನಿಸಿಕೆ, ನನ್ನ ಭಾವನೆ. ನಿಮ್ಮೆಲ್ಲರ ಪರವಾಗಿ, ಎಲ್ಲ ನನ್ನ ಎಲೆಕ್ಟ್ರಾನಿಕ್ ಮಾಧ್ಯಮ ಮಿತ್ರರ, ಸಹೋದರ ಸಹೋದರಿಯರ ಪರವಾಗಿ ಕೂಡ ನಾನು ವಿಜ್ಞಪ್ತಿ ಮಾಡ್ಕೊಳ್ತೇನೆ. ನೀವೆಲ್ಲ ಈ ಒಂದು ಜಗಜೀವನ್ ರಾಮನಗರ ದಕ್ಷಿಣಕ್ಕೆ ಬಂದು ಏನು ತಾವೆಲ್ಲ ಈ ಗ್ರಾಮದ ದೇವಾನು ದೇವತೆಗಳನ್ನ ನೀವು ಎಲ್ಲ ಕಡೆ ಬಿತ್ತರಿಸ್ತಾ ಇದ್ದೀರ. ನಿಜವಾಗ್ಲೂ ನಾನು ನಿಮಗೆ ಶಿರಸ ವಹಿಸಿ ನಮಸ್ಕಾರ ಮಾಡ್ತೇನೆ. ಮತ್ತೆ ಇಲ್ಲಿನ ಪದಾಧಿಕಾರಿಗಳು ತುಂಬಾ ಶಾಂತಿ ಪ್ರಿಯರಿದ್ದಾರೆ, ಒಳ್ಳೆ ಕೆಲಸ ಮಾಡ್ಬೇಕಂತ ಮುಂದೆ ಹೆಜ್ಜೆ ಇಟ್ಟಿರೋದ್ರಿಂದ ನಾವು ನೀವೆಲ್ಲ ಸೇರಿ ಕಂಕಣ ಕಟ್ಕೊಂಡು ಈ ದೇವಸ್ಥಾನ ಕಟ್ಟೋದಕ್ಕೆ ನಾವೆಲ್ಲ ಸೇರಿ ಸಹಕಾರ ಮಾಡೋಣ ಅಂತೇಳಿ ನಿಮ್ಮಲ್ಲಿ ಪ್ರೀತಿಯಿಂದ ಕೇಳ್ಕೊಳ್ತೇನೆ.
ಇದು ಪುರಾತನ ದೇವಸ್ಥಾನ, ಹಳಬರು ಕಟ್ಟಿರೋದು. ನಮ್ಮ ತಾತ ಮ ಇವರು ಹಿರಿಯರು ಕಟ್ಟಿರೋದು ಇದು. ಇದು ಹಂಗೆ ಸಣ್ಣ ಗುಡಿ ಆಗಿತ್ತು, ಹೋಗೋ ಬರೋರ್ಗೂ ಸ್ವಲ್ಪ ಇದಾಗಿತ್ತು. ಆದರೆ ದೇವಸ್ಥಾನ ಕಟ್ಟಬೇಕು ಅಂತ ನಾವು ಮುಂದೆ ಬಂದಿದ್ದೀವಿ. ದೇವಸ್ಥಾನ ಕಟ್ಟಬೇಕಂತ ಕಟ್ಟೋಣಂತ ಪ್ರಯತ್ನನೂ ಕೂಡ ಜನಗಳು ಸಹಕಾರ ಎಲ್ಲ ಕೊಟ್ಟಿದ್ದಾರೆ ಬಡಾವಣೆಯವರು. ಅದಕ್ಕೆ ಬದ್ಧವಾಗಿ ನಾವು ದೇವಸ್ಥಾನನ ಇಂಪ್ರೂವ್ ಮಾಡಬೇಕಂತಿದ್ದೀವಿ ಸರ್.
ನಮ್ಗೆ ತುಂಬ ಕಷ್ಟ ಆಗಿತ್ತು. ಯಾರೋ ಹೇಳಿದ್ರು ಇಂಥ ಜಾಗದಲ್ಲಿ ದೇವಸ್ಥಾನ ಐತೆ ಹೋಗು ಅಂತ. ಇಲ್ಲಿ ಬಂದಮೇಲೆ ನಮ್ಮ ಕಷ್ಟ ಎಲ್ಲ ಪರಿಹಾರ ಆಗೈತೆ. ನನ್ನ ಜೀವ ಇರೋ ಗಂಟ ಅಮ್ಮನ ಸೇವೆ ಮಾಡ್ಕೊಂಡು ಹೋಯ್ತೀವಿ. ನಮ್ಮ ಮನೆ ಬಂಧು ಬಳಗ ಎಲ್ಲ ಚೆನ್ನಾಗಿ ಅಮ್ಮ ಕಾಪಾಡ್ತಾವಳೆ. ನಾವು ಅಮ್ಮ ಮನೆ ದೇವ್ರಿಗಿನ್ನ ಹೆಚ್ಚಾಗಿ ಅಮ್ಮನ ನಂಬ್ಕೊಂಡು ಜೀವನ ಮಾಡ್ತಾಯಿದ್ದೀವಿ. ಅವಮ್ಮ ನಂಬ್ದವ್ರು ಯಾವತ್ತೂ ಅಮ್ಮ ನಮ್ಮನ್ನ ಕೈ ಬಿಡಲ್ಲ. ಇಡೀ ಜ ಇಡೀ ಅರ್ಧ ಜನನೇ ಇಲ್ಲಿಗೆ ಬರ್ತಾರೆ. ಆದರೆ ಮುಂದೆ ಕಟ್ಟಡ ಕಟ್ತಾ ಇದ್ದೀವಿ. ಸಹಾಯ ನಿಮ್ಮ ಕೈಯಲ್ಲಿ ಆದಷ್ಟು ಸಹಾಯ ಮಾಡಿ, ನಿಮ್ಮ ಕೈಯಲ್ಲಿ ಏನಾಯ್ತೈತೋ ಅದು ಬಂದು ಸಹಾಯ ಮಾಡಿ ಅಮ್ಮನಿಗೆ ಪ್ರೀತಿ ಪಾತ್ರರಾಗಿ.
ಕೇಳ್ಕೊಂತಿದ್ದ ಸಿಮೆಂಟು, ಕಂಬಿ ಎಲ್ಲ ಥರ ಇರ್ಬೋದು, ಯಾವ ರೀತಿ ನೀವು ಕೇಳಿ ನಮ್ಮ ಮಾಧ್ಯಮ ಮುಖಾಂತರ.
ಸಿಮೆಂಟು, ಕಂಬಿ, ಇಟ್ಟಿಗೆ, ಮರಳು, ಜಲ್ಲಿ ಅಥವಾ ಏನಾದರೂ ಹಣಕಾಸು ಅವ್ರವ್ರ ಕೈಲಿ ಏನೇನು ಸಾಧ್ಯ ಆಗುತ್ತೋ ಒಂದು ಎರಡೆರಡು ಇಟ್ಟಿಗೆ ಆದರೂ ಪರವಾಗಿಲ್ಲ.
ಅದೇ ರೀತಿ ಸರ್ವಧರ್ಮಗಳ ಸೇವಕರಾದ ಈಶ್ವರ ಎಸ್ ರಾಯಡೂರವರು ಪರಿಸರ ಪ್ರೇಮಿ. ಈ ಬಡಾವಣೆಯಲ್ಲಿ ಅವರದೇ ಆದಂಥ ಒಂದು ವಿಶೇಷವಾದ ಒಂದು ದೈವಕ್ಕೆ, ದೇವಸ್ಥಾನಗಳಿಗೆ ತನು ಮನ ಧನ ಅರ್ಪಿಸ್ತಾ ಇರ್ತಾರೆ.
ಅವು
ತಮಗೆ ಹತ್ತಿರವಾದವ್ರು ಏನ್ ಹೇಳಕ್ಕೆ ಇಷ್ಟಪಡ್ತಾರೆ ಈ ದಿನ?
ಅವ್ರ ಬಗ್ಗೆ ಎಷ್ಟು ಹೇಳೋಕ್ಕೂ ನಮ್ಗೆ ಕಮ್ಮಿನೇ. ಯಾವಾಗಿಂದನೂ ನಮ್ಮ ಅಣ್ಣವ್ರು ನಮ್ಮ ಜೊತೆಯಲ್ಲೇ ಇದ್ದಾರೆ.
ಆವಾಗಿಂದನೂ ನಮಗೆ ಹಂಗೆ ಸೇವೆ ಮಾಡ್ಕೊಂಡು ಬರ್ತಾನೆ ಇದ್ದಾರೆ.
ಈ ಹೋದ ವರ್ಷನೂ ಬರ್ತಿ ಈ ಥರ ರಾಖಿ ಟೈಮಲ್ಲೇ ಬಂದು, ಮದೇವ್ ನಾನಿದ್ದೀನಿ, ಎಲ್ಲ ರೆಡಿ ಮಾಡು ಮದೇವ್, ನಿಮ್ಮ ನಮ್ಮ ಸ್ನೇಹಿತರೆಲ್ಲ ಇದ್ದಾರೆ, ನಾನು ಸವ ನಾನು ನಿಮ್ಮ ಬೆನ್ಕಾವಲಾಗಿರ್ತೀನಿ, ಧೈರ್ಯವಾಗಿ ತಗೊಳ್ರಿ ಅಂತ ಅವ್ರ ಕೈ ಮಾಡಿದ್ಮೇಲೆ ಇವಾಗ ಸ್ಟಾರ್ಟ್ ಮಾಡಿ ಇವಾಗ ಸ್ಟಾರ್ಟ್ ಮಾಡಿ ಆವಾಗಲೂ ನಮ್ಮ ಅಣ್ಣವ್ರ ಫೋನು ಕಾಂಟ್ಯಾಕ್ಟಲ್ಲಿ.
ತುಂಬಾ ಸಂತೋಷ. ದೇವಸ್ಥಾನ ಅಂದ್ರೆ ಒಂದು ಅದ್ಭುತಗಳು, ಒಂದು ಕ್ರಿಯೆಗಳು ನಡೀತಾ ಇರುತ್ತೆ. ಯಾವ್ಯಾವ ರೀತಿ ಇಲ್ಲಿ ನಮಗೆ ಗೊತ್ತಿರೋ ಪ್ರಕಾರ, ಸರ್ವೆ ಮಾಡಿರೋ ಪ್ರಕಾರ ತುಂಬಾ ಅದ್ಭುತಗಳಾಗಿದೆ ಅಂಗಾಲ ಪರಮೇಶ್ವರ ದೇವಸ್ಥಾನ ಅಂತ ನಮ್ಮ ಕಿವಿಗೆ ಕೇಳ್ಪಟ್ಟಿದೆ. ನೀವೇ ನೇರವಾಗಿ ಹೇಳ್ಬೇಕು ಅರ್ಚಕರಾಗಿ.
ನಾನು ಹೇಳೋಕೆ ಮುಂಚೆ ಆದರೂ ಯಾರಾದರೂ ಅನುಭವ ಆಗಿರೋರು ಹೇಳಿದ್ರೆ ಚೆನ್ನಾಗಿ.
P V hundred.
ಎಷ್ಟು ಹುಷಾರಿದ್ದಾರೆ. ಈ ನೋಡು ಮತ್ತೆ.